ಇವಾಗ ಎಲ್ಲರೂ ಕೂಡ ಸೆಕೆಂಡ್ ಪಿ ಯು ಸಿ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಏಪ್ರಿಲ್ ಐದಕ್ಕೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ತುಂಬಾ ಜನ ಹೇಳಿದ್ರು ಕೂಡ ನಾನು ನಿಮಗೆ ಮೊದಲನೇ ಹೇಳಿದ್ದೆ, ಏಪ್ರಿಲ್ ಐದಕ್ಕೆ ರಿಸಲ್ಟ್ ಬರೋದು ಆಲ್ಮೋಸ್ಟ್ ಡೌಟ್, ಏಪ್ರಿಲ್ ಹತ್ತಕ್ಕೆ ರಿಸಲ್ಟ್ ಬರೋ ಚಾನ್ಸಸ್ ತುಂಬಾನೇ ಹೈ ಇದೆ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ಆಗಿದೆ. ಇವಾಗ ಏಪ್ರಿಲ್ ಐದಕ್ಕೆ ರಿಸಲ್ಟ್ ಅಂತೂ ಬಂದಿಲ್ಲ. ಆದ್ರೆ ಈ ಸಮಯದಲ್ಲಿ ಒಂದು ಲಿಂಕ್ ಸಖತ್ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಕೂಡ ವಾಟ್ಸಪ್ ಅಲ್ಲಿ ಸಖತ್ ವೈರಲ್ ಆಗ್ತಾ ಇದೆ ಒಂದು ಲಿಂಕ್. ಹಾಗೇನೆ ಒಂದು ಅಪ್ಲಿಕೇಶನ್ ಅಥವಾ ಎ ಪಿ ಕೆ ಫೈಲ್ ಕೂಡ ಸಖತ್ ವೈರಲ್ ಆಗ್ತಾ ಇರುವಂತದ್ದು. ಹಾಗೇನೆ ಅದರಲ್ಲಿ ಒಂದು ಟೆಕ್ಸ್ಟ್ ಕೂಡ ಇರುವಂತದ್ದು. ಅದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ second P U C result ಅನ್ನ ನೀವು ಇವಾಗ್ಲೇನೆ ಚೆಕ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಥವಾ ಈ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಲಿಂಕ್ ಅಥವಾ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿ ರಿಸಲ್ಟ್ ಬರ್ತಾ ಇಲ್ಲ. ಬಟ್ ಇಲ್ಲಿ ನೀವು ಈ ಒಂದು ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ಈ ರೀತಿಯಾಗಿ ವಾಟ್ಸಪ್ ಅಲ್ಲಿ ಬರುವಂತಹ ಲಿಂಕ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೇನೆ ಯಾವುದೇ ರೀತಿಯಾಗಿ ಎ ಪಿ ಕೆ ಫೈಲ್ ಅನ್ನು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಎಲ್ಲಾ ಡಾಟಾ ಕೂಡ ಲೀಕ್ ಆಗ್ತಾ ಇದೆ. ಸೊ ಅವರಿಗೆ ಗೊತ್ತಿದೆ, ಅಂದ್ರೆ ಹ್ಯಾಕರ್ಸ್ ಗಳಿಗೆ ಕ್ಲಿಯರ್ ಆಗಿ ಗೊತ್ತಿದೆ, second P U C exam ಅನ್ನ ಯಾರೆಲ್ಲ ಬರ್ದಿದಾರೋ ಅವರು ತಮ್ಮ ರಿಸಲ್ಟ್ಗೋಸ್ಕರ ಸಖತ್ ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗೇನೆ ಅಟ್ ಪ್ರೆಸೆಂಟ್ ಅಲ್ಲಿ ವಿದ್ಯಾರ್ಥಿಗಳು ಸಖತ್ ಟೆನ್ಷನ್ ಕೂಡ ಆಗಿದ್ದಾರೆ. ಹಾಗೇನೆ ಇಂತಹ ಸಮಯದಲ್ಲಿ ಏನಾದ್ರೂ ಲಿಂಕ್ ಅನ್ನ ಬಿಟ್ರೆ ಅಥವಾ ಅಪ್ಲಿಕೇಶನ್ ಅನ್ನ ಬಿಟ್ಟು ಇದ್ರ ಮೂಲಕ ನೀವು ರಿಸಲ್ಟ್ ಅನ್ನ ನೋಡಬಹುದು ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಅದನ್ನ ಈಸಿಯಾಗಿನೇ ನಂಬ್ತೀರಾ ಅಂತ ಹೇಳಿ ಅವರಿಗೆ ಗೊತ್ತಿದೆ. ಸೊ ಅದರಿಂದಾಗಿನೇ ಇಂತಹ ಸಿಚುವೇಶನ್ ಅನ್ನ ಯೂಸ್ ಮಾಡ್ಕೊಂಡು ಮಾಲ್ವೇರ್ ಹೊಂದಿರುವಂತಹ ಲಿಂಕ್ ಗಳನ್ನ ಬಿಡ್ತಾರೆ ಅಥವಾ ಮಾಲ್ವೇರ್ ಗಳನ್ನ ಹೊಂದಿರುವಂತಹ ಎ ಪಿ ಕೆ ಗಳನ್ನ ಬಿಡ್ತಾರೆ. ಅದನ್ನ ನೀವು ಬೈ ಮಿಸ್ ಆಗಿ ಕ್ಲಿಕ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರು ಕೂಡ ನಿಮ್ಮ ಒಂದು ಮೊಬೈಲ್ ನ ಎಲ್ಲಾ ಡಾಟಾ ಕೂಡ ಹ್ಯಾಕ್ ಆಗೋದರ ಜೊತೆಗೆ ನಿಮ್ಮ ಮೊಬೈಲ್ ಕೂಡ ಹ್ಯಾಕ್ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇರುತ್ತೆ. ಈ ರೀತಿಯಾದಂತಹ ಲಿಂಕ್ ಅನ್ನ ಸ್ಪ್ಯಾಮರ್ಗಳು ನೇರವಾಗಿ ನಿಮ್ಗೇನೆ ಕಳಿಸೋದಿಲ್ಲ, ಅವರು ಬೇರೆಯವರ ವಾಟ್ಸಪ್ ಅಕೌಂಟ್ ಅನ್ನ ಯೂಸ್ ಮಾಡ್ಕೊಂಡಿರ್ತಾರೆ. ಅವರ ವಾಟ್ಸಪ್ ಅಕೌಂಟ್ ಅನ್ನ ಯೂಸ್ ಮಾಡ್ಕೊಂಡು ಅದರ ಮೂಲಕ ಕೆಲವೊಬ್ಬರಿಗೆ ಅಥವಾ ಎಲ್ಲ ಕಡೆ ಕೂಡ ಒಂದು ಮೆಸೇಜ್ ಅನ್ನ ವೈರಲ್ ಮಾಡ್ತಾ ಇರ್ತಾರೆ. ಇವಾಗ second P U C result ಅನ್ನ ನೋಡೋದಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಅಥವಾ ನಿಮ್ಮ ಮಕ್ಕಳನ್ನೇ ಇರಬಹುದು. ಸೊ ಅದನ್ನ ನೀವು ಮೊದಲು ಚೆಕ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಲಿಂಕ್ ಅನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತಾರೆ ಅಥವಾ ಎ ಪಿ ಕೆ ನ ಕೊಟ್ಟಿರ್ತಾರೆ. ಹಾಗೇನೆ ಅಕಸ್ಮಾತ್ ಆಗಿ ನಿಮ್ಗೆ ಯೂಸ್ ಆಗಿಲ್ಲ ಅಂತ ಹೇಳಿದ್ರೆ ಯಾರಿಗೆ ಉಪಯೋಗ ಆಗುತ್ತೋ ಅವ್ರಿಗೆ ಫಾರ್ವರ್ಡ್ ಮಾಡಿ ಅನ್ನೋ ರೀತಿಯಲ್ಲಿ ಲಿಂಕ್ ಗಳನ್ನ ಅವ್ರು ಬಿಟ್ಟಿರ್ತಾರೆ, ಎ ಪಿ ಕೆ ನ ಬಿಟ್ಟಿರ್ತಾರೆ. ಸೊ ಇದನ್ನ ನಂಬಿಕೊಂಡು ನಿಮ್ಮ ರಿಲೇಟಿವ್ಸ್ ಆಗಿರಬಹುದು ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರಬಹುದು ಇಂತಹ ಲಿಂಕ್ ಗಳನ್ನ ನಿಮ್ಗೆ ಫಾರ್ವರ್ಡ್ ಮಾಡಿರ್ತಾರೆ. ನೀವು ಓಕೆ ನಿಮ್ ರಿಲೇಟಿವ್ಸ್ ಕಳಿಸಿರುವಂತಹ ಅಥವಾ ನಿಮ್ ಫ್ರೆಂಡ್ಸ್ ಕಳಿಸಿರುವಂತಹ ಲಿಂಕ್ ಅದು ಜೆನ್ಯೂನ್ ಆಗಿನೇ ಇರಬಹುದು ಅಂತ ಅಂದ್ಕೊಂಡು ನೀವು ಕ್ಲಿಕ್ ಮಾಡಿರ್ತೀರಾ. ಸೊ ಈ ರೀತಿಯಾದಂತಹ ಸಿಚುವೇಶನ್ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ನಾವು ವಾಟ್ಸ್ಆಪ್ ಅಲ್ಲಿ ಬರುವಂತಹ ಯಾವುದೇ ರೀತಿಯಾದಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ರಿಸಲ್ಟ್ ಅನ್ನ ನೋಡ್ಬೇಕು ಅಂತ ಹೇಳಿದ್ರೆ ಅಫಿಷಿಯಲ್ ಆದಂತಹ ವೆಬ್ಸೈಟ್ ಏನೇ ಇದೆ, ಅದಕ್ಕೋಸ್ಕರ ನೀವು ಕ್ರೋಮ್ ಬ್ರೌಸರ್ಗೆ ಬಂದು ಇಲ್ಲಿ ಕೆ ಎ ಆರ್ ರಿಸಲ್ಟ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಈ ರೀತಿಯಾಗಿ ವೆಬ್ಸೈಟ್ ಬರುತ್ತೆ. ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲೇನೆ ನಿಮ್ಮ ರಿಸಲ್ಟ್ ಬರುತ್ತೆ. ಇಲ್ಲಿ ಲಾಸ್ಟ್ ಆಪ್ಷನ್ ಇದೆ ನೋಡಿ, ಇಲ್ಲಿ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಯ ರಿಸಲ್ಟ್ ಅನ್ನ ನೋಡುವಂತಹ ಲಿಂಕ್. ಬಟ್ ಈ ಸಮಯದಲ್ಲಿ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಾನೆ ಇದೆ. ಬಟ್ ಯಾವಾಗ ನಿಮ್ಮ ರಿಸಲ್ಟ್ ಬರುತ್ತೋ ಅವಾಗ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಅಪ್ಡೇಟ್ ಆಗಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನಿಮ್ಮ ರೋಲ್ ನಂಬರ್ ಅನ್ನು ಎಂಟ್ರಿ ಮಾಡಿ ಮತ್ತು ನೀವು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅದರಲ್ಲಿ ಯಾವುದು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಸಲ್ಟ್ ಅನ್ನ ನೀವು ನೋಡ್ಕೊಳ್ಬಹುದಾಗಿದೆ. ಅದನ್ನ ಬಿಟ್ಟು ವಾಟ್ಸಪ್ ಅಲ್ಲಿ ಬರುವಂತಹ ಲಿಂಕ್ ಗಳನ್ನಾಗಿರ್ಬಹುದು ಅಥವಾ ಬೇರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಗುವಂತಹ ಲಿಂಕ್ಗಳ ಮೇಲೆ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹುಷಾರಾಗಿರಿ. ಹಾಗೆಯೇ ಈ ಮಾಹಿತಿಯನ್ನ ನಿಮ್ಮ ಎಲ್ಲಾ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you so much.